ಬೆಂಗಳೂರಲ್ಲಿ ಮಳೆಗೆ ಸುನಾಮಿಯಂತೆ ನುಗ್ಗಿ ಬಂದ ನೀರು ನೋಡ ನೋಡ್ತಿದ್ದಂತೆ ಹತ್ತು ಅಡಿ ಎತ್ತರದ ಕಾಂಪೌಂಡ್ ಕುಸಿದು ಬಿದ್ದಿದೆ. ನಿನ್ನೆ ಸಂಜೆ ಸುರಿದಂತಹ ಮಳೆಯಿಂದಾಗಿರುವಂತಹ ಅವಾಂತರ ಇದು. ಮಳೆಗೆ ಸುನಾಮಿಯಂತೆ ಮಳೆ ನೀರು ನುಗ್ಗಿ ಬಂದಿದೆ. ನೋಡ ನೋಡ್ತಿದ್ದಂತೆ ಹತ್ತು ಅಡಿ ಎತ್ತರದ ಕಾಂಪೌಂಡ್ ಕುಸಿದು ಬಿದ್ದಿದೆ. ಜಸ್ಟ್ ಇಪ್ಪತ್ತು ಸೆಕೆಂಡ್ಗಳ ಅಂತರದಲ್ಲಿ ಬೈಕ್ ಸವಾರ ಈ ವೇಳೆ ಪಾರಾಗಿದ್ದಾನೆ. ಸಿಸಿಟಿವಿ ದೃಶ್ಯ ಕ್ಯಾಮೆರಾದಲ್ಲಿ ಎದೆ ಝಲ್ಲೆನಿಸುವಂತಹ ದೃಶ್ಯ ಸೆರೆಯಾಗಿದೆ. ಬಿನ್ನಿಪೇಟೆ ಪಾರ್ಕ್ ವೆಸ್ಟ್ ಅಪಾರ್ಟ್ಮೆಂಟ್ ಬಳಿ ನಡೆದಿರುವಂತಹ ಘಟನೆ ಇದು. ಜಸ್ಟ್ ಇಪ್ಪತ್ತು ಸೆಕೆಂಡ್ನಲ್ಲಿ ಬೈಕ್ ಸವಾರ ಬಚಾವಾಗಿದ್ದಾನೆ. ಬಿನ್ನಿಪೇಟೆ ಬೆಂಗಳೂರಿನಲ್ಲಿ ನಡೆದಿರುವಂತಹ ಘಟನೆ ಇದು. ದೃಶ್ಯದಲ್ಲಿ ಗಮನಿಸಬಹುದು, ಸಿಸಿ ಕ್ಯಾಮೆರಾದಲ್ಲಿ ಈ ದೃಶ್ಯ ಸೆರೆಯಾಗಿದೆ. ಸುನಾಮಿಯಂತೆ ಮಳೆಯ ನೀರು ನುಗ್ಗಿ ಬಂದಿದೆ. ಕಾಂಪೌಂಡ್ ಕುಸಿದು ನೋಡ ನೋಡ್ತಿದ್ದಂತೆ ಸುಮಾರು ಹತ್ತು ಅಡಿ ಎತ್ತರದ ಕಾಂಪೌಂಡ್ ಕುಸಿದು ಬೀಳುತ್ತೆ. ಈ ವೇಳೆ ಕೇವಲ ಇಪ್ಪತ್ತು ಸೆಕೆಂಡ್ನಲ್ಲಿ ಬೈಕ್ ಸವಾರ ಬೈಕನ್ನ ಪಾರ್ಕ್ ಮಾಡಿ ಅಲ್ಲಿಂದ ಮುಂದೆ ಸಾಗ್ತಾನೆ. ಆ ನಂತರದಲ್ಲಿ ಇಪ್ಪತ್ತು ಸೆಕೆಂಡ್ನ ನಂತರದಲ್ಲಿ ಸುಮಾರು ಹತ್ತು ಅಡಿ ಎತ್ತರದ ಕಾಂಪೌಂಡ್ ಮಳೆಯ ನೀರಿನಿಂದಾಗಿ ಕುಸಿದು ಬೀಳುತ್ತೆ. ಅದೃಷ್ಟವಶಾತ್ ಬೈಕ್ ಸವಾರ ಪ್ರಾಣಾಪಾಯದಿಂದ ಬಚಾವಾಗ್ತಾನೆ. ದೃಶ್ಯದಲ್ಲಿ ಗಮನಿಸಬಹುದು, ಇದು ಸಿಸಿಟಿವಿಯಲ್ಲಿ ದೃಶ್ಯ ಸೆರೆಯಾಗಿರುವಂಥದ್ದು. ಇಪ್ಪತ್ತು ಸೆಕೆಂಡ್ನ ಒಳಗಾಗ್ಲೇ ಮಳೆ ನೀರು ಕಾಂಪೌಂಡ್ ಅನ್ನ ಆಹುತಿ ಪಡ್ಕೊಳ್ಳುತ್ತೆ. ಇದು ಬಿನ್ನಿಪೇಟೆಯಲ್ಲಿ ನಡೆದಿರುವಂತಹ ಘಟನೆ. ನಿನ್ನೆ ಸುರಿದಂತಹ ಕೇವಲ ಎರಡು ಗಂಟೆ ಸುರಿದಂತಹ ಮಳೆಯಿಂದಾಗಿರುವಂತಹ ಅವಾಂತರ ಇದು. ನೋಡ ನೋಡ್ತಿದ್ದಂತೆ ಸುಮಾರು ಹತ್ತು ಅಡಿ ಎತ್ತರದ ಕಾಂಪೌಂಡ್ ಒಂದೇ ಕ್ಷಣಕ್ಕೆ ಕುಸಿದು ಬೀಳುತ್ತೆ. ಬೈಕ್ ಸವಾರ ತನ್ನ ಬೈಕನ್ನ ಅಲ್ಲಿ ನಿಲ್ಲಿಸಿ ಅಲ್ಲಿಂದ ಪಾಸ್ ಆಗ್ತಾನಷ್ಟೇ. ಅವನ್ ಪಾಸಾಗಿ ಇಪ್ಪತ್ತು ಸೆಕೆಂಡ್ ಆದ ನಂತರದಲ್ಲಿ ಹತ್ತು ಅಡಿ ಎತ್ತರದ ಕಾಂಪೌಂಡ್ ಸಂಪೂರ್ಣವಾಗಿ ಕುಸಿದು ಬೀಳುತ್ತೆ. ಅದೃಷ್ಟವಶಾತ್ ಆತ ಅಲ್ಲಿಂದ ಪಾರಾಗಿ ಹೋಗಿರ್ತಾನೆ. ಈ ದೃಶ್ಯ ಎಲ್ಲವೂ ಕೂಡ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಬಿನ್ನಿಪೇಟೆ ಪಾರ್ಕ್ ವೆಸ್ಟ್ ಅಪಾರ್ಟ್ಮೆಂಟ್ನ ಬಳಿ ನಡೆದಿರುವಂತಹ ಘಟನೆ ಇದು. ಮಳೆಯ ನೀರು ಏಕಾಏಕಿ ನುಗ್ಗಿದ್ರಿಂದಾಗಿ ಹತ್ತು ಅಡಿ ಎತ್ತರದ ಕಾಂಪೌಂಡ್ ಒಂದೇ ಕ್ಷಣಕ್ಕೆ ಕುಸಿದು ಬೀಳುತ್ತೆ. ಈ ದೃಶ್ಯ ಎಲ್ಲವೂ ಕೂಡ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಬೆಂಗಳೂರಿನ ಬಿನ್ನಿಪೇಟೆ ಇಲ್ಲಿ ನಡೆದಿರುವಂತಹ ಘಟನೆ ಇದು. ಹತ್ತು ಅಡಿ ಎತ್ತರದ ಕಾಂಪೌಂಡ್ ಮಳೆ ನೀರಿನಿಂದಾಗಿ ಕುಸಿದು ಬೀಳುತ್ತೆ. ನಿನ್ನೆ ಸಂಜೆ ಸಾಕಷ್ಟು ಅವಾಂತರ ಸೃಷ್ಟಿಯಾಗಿದೆ ಮಳೆಯಿಂದಾಗಿ. ಕೇವಲ ಎರಡು ಗಂಟೆ ಸುರಿದಿರುವಂತಹ ಧಾರಾಕಾರ ಮಳೆಯಿಂದಾಗಿ ಬೆಂಗಳೂರಿನ ಹಲವೆಡೆ ಸಾಕಷ್ಟು ಅವಾಂತರ ಸೃಷ್ಟಿಯಾಗಿದೆ. ಇನ್ನು ಈ ಬಗ್ಗೆ ನಮ್ಮ ಪ್ರತಿನಿಧಿ ಶಿವಪ್ರಸಾದ್ ಪ್ರತ್ಯಕ್ಷ ವರದಿ ನೀಡಿದ್ದಾರೆ, ಬನ್ನಿ ನೋಡೋಣ.
ಬೆಂಗಳೂರಿನಲ್ಲಿ ಸುರಿದಂತಹ ಧಾರಾಕಾರ ಮಳೆಯಿಂದಾಗಿ ಬೆಂಗಳೂರಿನ ಬಿನ್ನಿಪೇಟೆಯ ಸಮೀಪ ಇರತಕ್ಕಂಥ ಇಟಾಮಾಲ್ನ ಹಿಂಭಾಗದಲ್ಲಿರ್ತಕ್ಕಂಥ ಕಾಂಪೌಂಡ್ ಕುಸಿದಿರ್ತಕ್ಕಂಥದ್ದು ಟಿವಿ ನೈನ್ನ ದೃಶ್ಯಾವಳಿಗಳಲ್ಲಿ ನೀವು ಗಮನಿಸಬಹುದಾಗಿದೆ. ಕಾಂಪೌಂಡ್ ಕುಸಿದಂಥ ಪರಿಣಾಮವಾಗಿ ಲೈಟ್ ಕಂಬ ಕೂಡ ವಾಲಿರ್ತಕ್ಕಂಥದ್ದು. ಈಗಾಗಲೇ ಇನ್ನೂ ಕೂಡ ಇದರಲ್ಲಿ ವಿದ್ಯುತ್ ಪ್ರವಹಿಸ್ತಿದೆ. ಇದುವರೆಗೂ ಕೂಡ ಬೆಸ್ಕಾಂನ ಸಿಬ್ಬಂದಿ ಕೂಡ ಇಲ್ಲಿಗೆ ಭೇಟಿ ನೀಡಿಲ್ಲ. ಎಂಟು ಗಂಟೆ ಸುಮಾರಿಗೆ ಸುರಿದಂಥ ಧಾರಾಕಾರ ಮಳೆಯಿಂದಾಗಿ ಸಂಪೂರ್ಣವಾಗಿ ಈ ಒಂದು ಭಾಗಶಃ ಇಲ್ಲಿರ್ತಕ್ಕಂಥ ವಾಲ್ ಸಂಪೂರ್ಣವಾಗಿ ಕಾಂಪೌಂಡ್ ಕುಸಿದಿರ್ತಕ್ಕಂಥದ್ದು ಟಿವಿ ನೈನ್ನ ದೃಶ್ಯಾವಳಿಗಳಲ್ಲಿ ನೀವು ಗಮನಿಸಬಹುದಾಗಿದೆ. ಈ ಒಂದು ಲೈಟ್ ಕಂಬ ಬಿಲ್ಡಿಂಗ್ಗೆ ತಾಕಿರ್ತಕ್ಕಂಥದ್ದು. ಒಂದ್ ವೇಳೆ ಬಿಲ್ಡಿಂಗ್ ಇಲ್ಲದೆ ಇದ್ದಂಥ ಸಂದರ್ಭದಲ್ಲಿ ಕೊಲ್ಯಾಪ್ಸ್ ಆಗ್ತಕ್ಕಂಥ ಸಾಧ್ಯತೆಗಳು ಕೂಡ ಇರ್ತಕ್ಕಂಥದ್ದು. ಇನ್ನೂ ಕೂಡ ಇದರಲ್ಲಿ ವಿದ್ಯುತ್ ಪ್ರವಹಿಸ್ತಾ ಇದೆ. ಅಷ್ಟೇ ಅಲ್ಲದೆ ಆ ಕಾಂಪೌಂಡ್ ಗೋಡೆ ಕುಸಿದಿರ್ತಕ್ಕಂಥದ್ದು ಪರಿಣಾಮವಾಗಿ ಆ ಇಡೀ ಸುಮಾರು ಎಂಟರಿಂದ ಹತ್ತು ಮನೆಗಳಿದಾವೆ. ಹತ್ತು ಮನೆಯಲ್ಲಿರ್ತಕ್ಕಂಥ ನಿವಾಸಿಗಳು ಕೂಡ ಯಾರು ಕೂಡ ಹೊರಗಡೆ ಬರದೇ ಇರತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿರ್ತಕ್ಕಂಥದ್ದು. ಇಟಾಮಾಲ್ನಲ್ಲಿ ಏನಿರ್ತಾರೆ, ಇಟಾಮಾಲ್ನ ಈ ಒಂದು ಕಾಂಪೌಂಡ್ ಗೋಡೆ ಎನ್ಕ್ರೋಚ್ಮೆಂಟ್ ಆಗಿದೆ ಅಂತೇಳಿ ಇಲ್ಲಿರ್ತಕ್ಕಂಥ ಸ್ಥಳೀಯರು ಕೂಡ ಆರೋಪವನ್ನು ಮಾಡ್ತಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಸುಮಾರು ಎಂಟರಿಂದ ಹತ್ತು ಬೈಕ್ಗಳು ಈಗಾಗಲೇ ಸಂಪೂರ್ಣವಾಗಿ ಜಖಂ ಆಗಿರ್ತಕ್ಕಂಥದ್ದು. ಸಂಪೂರ್ಣವಾಗಿ ಈ ಒಂದು ಕಾಂಪೌಂಡ್ನ ಗೋಡೆ ಬೈಕ್ಗಳ ಮೇಲೆ ಕುಸಿದಿರ್ತಕ್ಕಂಥ ಪರಿಣಾಮವಾಗಿ ಎಂಟರಿಂದ ಹತ್ತು ಬೈಕ್ಗಳು ಕೂಡ ಜಖಂ ಆಗಿದೆ. ಮನೆಯಿಂದ ಅಲ್ಲಿರ್ತಕ್ಕಂಥ ನಿವಾಸಿಗಳು, ಒಳಭಾಗದಲ್ಲಿರ್ತಕ್ಕಂಥ ನಿವಾಸಿಗಳು ಯಾರೂ ಕೂಡ ಹೊರಗಡೆ ಬರದೇ ಇರತಕ್ಕಂಥ ಪರಿಸ್ಥಿತಿ ಕೂಡ ನಿರ್ಮಾಣ ಆಗ್ತಿರ್ತಕ್ಕಂಥದ್ದು. ಪ್ರತಿನಿತ್ಯ ಕೂಡ ನಾವು ನರಕಯಾತನೆಯನ್ನು ಅನುಭವಿಸ್ತಿದ್ದೇವೆ ಅಂತ ಹೇಳಿ ಆರೋಪವನ್ನು ಮಾಡ್ತಿರ್ತಕ್ಕಂಥದ್ದು. ಕ್ಯಾಮ್ರಾಮನ್ ರಾಜು ಜೊತೆ ಶಿವಪ್ರಸಾದ್, ಟಿವಿ ನೈನ್, ಬೆಂಗಳೂರು.
ಕಳೆದ ಎರಡ್ಮೂರು ದಿನಗಳಿಂದ ರಾಜ್ಯದ ವಿವಿಧೆಡೆ ಮಳೆ ಆಗ್ತಿತ್ತು. ಆದರೆ ಬೆಂಗಳೂರಲ್ಲಿ ನಿನ್ನೆ ಸುರಿದ ಮಳೆಗೆ ಆದ ಅವಾಂತರ ಅಷ್ಟಿಷ್ಟಲ್ಲ. ತಡರಾತ್ರಿಯವರೆಗೂ ಆರ್ಭಟಿಸಿದ ವರುಣದೇವ ವೃದ್ಧರು, ಮಕ್ಕಳು ಎನ್ನದೆ ಮೂಕಜೀವಿಗಳಿಗೂ ಕಾಟ ಕೊಟ್ಟಿದ್ದಾನೆ. ಹಾಗಾದ್ರೆ ಬೆಂಗಳೂರಲ್ಲಿ ಮಳೆಯ ರಗಳೆ ಹೇಗಿತ್ತು, ಬನ್ನಿ ನೋಡೋಣ.
ನೀರು, ಎಲ್ಲೆಲ್ಲೂ ನೀರು, ರಸ್ತೆ ಹೊಳೆಯಂತಾಗಿದೆ. ಕಾಲಿಡೋದಕ್ಕೆ ಜಾಗ ಇಲ್ಲ. ಮನೆಯಿಂದ ಬರದಂತೆ ಮಳೆ ನೀರು ಆವರಿಸಿತ್ತು. ನಿನ್ನೆ ಸುರಿದ ಮಳೆಗೆ bengaluru ತೊಯ್ದು ತೊಪ್ಪೆಯಾಗಿದೆ. ಹಲವೆಡೆ ಅವಾಂತರವನ್ನೇ ಸೃಷ್ಟಿಸಿದೆ. ಹಾಗಾದ್ರೆ ಬೆಂಗಳೂರಲ್ಲಿ ಮಳೆ ರಗಳೆ ಹೇಗಿತ್ತು ಅನ್ನೋದನ್ನ ಸೀನ್ ಟು ಸೀನ್ ತೋರಿಸ್ತೀವಿ ನೋಡಿ. ಎರಡು ಸಾವಿರ ನಿವಾಸಿಗಳಿಗೆ ಜಲದಿಗ್ಬಂಧನ. ಮಳೆಗೆ ಯಲಹಂಕದ ಕೇಂದ್ರೀಯ ವಿಹಾರ ಅಪಾರ್ಟ್ಮೆಂಟ್ ಜಲಾವೃತವಾಗಿದ್ದು ಆರ್ನೂರ ಮೂರು ಫ್ಲಾಟ್ಗಳಿದ್ದು ಎರಡು ಸಾವಿರ ನಿವಾಸಿಗಳಿಗೆ ಜಲದಿಗ್ಬಂಧನ ಹಾಕಿತ್ತು. ಟ್ರ್ಯಾಕ್ಟರ್ ಮೂಲಕ ನಿವಾಸಿಗಳನ್ನ ಶಿಫ್ಟ್ ಮಾಡಲಾಯಿತು. ಎಂಬತ್ತು ಕಾರುಗಳು, ನೂರು ಬೈಕ್ಗಳು ಮುಳುಗಡೆ. ಯಲಹಂಕದ ಕೇಂದ್ರೀಯ ವಿಹಾರ ಅಪಾರ್ಟ್ಮೆಂಟ್ನಲ್ಲಿ ಎಂಬತ್ತಕ್ಕೂ ಹೆಚ್ಚು ಕಾರು, ನೂರಕ್ಕೂ ಹೆಚ್ಚು ಬೈಕ್ಗಳು ನೀರಲ್ಲಿ ಮುಳುಗಿವೆ. ಟ್ರ್ಯಾಕ್ಟರ್, ಬೋಟ್ ಮೂಲಕ ಆಹಾರ, ನೀರನ್ನ ಪೂರೈಸಲಾಯಿತು.
ವೃದ್ಧಾಶ್ರಮಕ್ಕೆ ನುಗ್ಗಿದ ನೀರು ಪರದಾಟ. ಮಹಾಮಳೆಯಿಂದಾಗಿ ಬಸವೇಶ್ವರ ನಗರದಲ್ಲಿ ಇರುವ ವೃದ್ಧಾಶ್ರಮಕ್ಕೆ ನೀರು ನುಗ್ಗಿತ್ತು. ಇದರಿಂದ ಹದಿನೈದಕ್ಕೂ ಅಧಿಕ ವೃದ್ಧರು ಪರದಾಡಿದ್ರು. ಪ್ಲೈವುಡ್ ಗ್ಲಾಸ್ ಅಂಗಡಿ ಜಲಾವೃತ. ಬಸವೇಶ್ವರ ನಗರದ ಏಟ್ ಬಿ ಮುಖ್ಯ ರಸ್ತೆ ಹೊಳೆಯಂತಾಗಿತ್ತು. ಇದರಿಂದ ಪ್ಲೈವುಡ್ ಹಾಗೂ ಗ್ಲಾಸ್ ಅಂಗಡಿ ಸಂಪೂರ್ಣ ಜಲಾವೃತವಾಗಿತ್ತು. ಕುಸಿದ ಕಾಂಪೌಂಡ್ ಗೋಡೆ, ನಿವಾಸಿಗಳಿಗೆ ದಿಗ್ಬಂಧನ. ಬಿನ್ನಿಪೇಟೆಯಲ್ಲೂ ಮಳೆ ಅವಾಂತರವನ್ನೇ ಸೃಷ್ಟಿಸಿದೆ. ಬಿನ್ನಿ ಇಟಾ ಮಾಲ್ ಹಿಂಭಾಗದ ಕಾಂಪೌಂಡ್ ಗೋಡೆ ಕುಸಿದಿದೆ. ಇದರಿಂದ ವಿದ್ಯುತ್ ಕಂಬ ವಾಲಿದ್ದು ಹದಿನೈದು ಮನೆ ನಿವಾಸಿಗಳು ಹೊರಗೆ ಬಾರದ ಸ್ಥಿತಿಯಲ್ಲಿ ಸಿಲುಕಿದ್ದಾರೆ. ಹತ್ತಕ್ಕೂ ಹೆಚ್ಚು ಬೈಕ್ಗಳು ಜಖಮ್ಮಾಗಿವೆ. ಮನೆಗಳಿಗೆ ನುಗ್ಗಿದ ನೀರು, ನಿವಾಸಿಗಳ ಒದ್ದಾಟ. ಯಲಹಂಕದ ಅಟ್ಟೂರಿನಲ್ಲಿ ಮಳೆ ಅಬ್ಬರಿಸಿದೆ. ಮನೆಗಳಲ್ಲಿನ ಗೃಹೋಪಯೋಗಿ ವಸ್ತುಗಳು ನೀರು ಪಾಲಾಗಿದ್ದಾವೆ. ನೀರನ್ನ ಹೊರಹಾಕೋದಕ್ಕೆ ಕುಟುಂಬದವರು ರಾತ್ರಿ ಇಡೀ ಜಾಗರಣೆ ಮಾಡಿದ್ದಾರೆ. ದಿನಸಿ ಬಟ್ಟೆ ನೀರು ಪಾಲು, ನಿವಾಸಿಗಳ ಸಂಕಷ್ಟ. ಟಿ ದಾಸರಹಳ್ಳಿಯ ಮಹೇಶ್ವರಿ ನಗರದಲ್ಲಿ ಮಳೆ ಅವಾಂತರ ಸೃಷ್ಟಿಸಿದೆ. ತಗ್ಗು ಪ್ರದೇಶದ ಮನೆಗಳಿಗೆ ನೀರು ನುಗ್ಗಿದ್ದು ದಿನಸಿ ಬಟ್ಟೆ ನೀರು ಪಾಲಾದ್ವು. ಹೆದ್ದಾರಿ ಜಲಾವೃತ, ಸವಾರರ ಆಕ್ರೋಶ. ವರುಣಾರ್ಭಟಕ್ಕೆ bengaluru ಹೊಸೂರು ಹೆದ್ದಾರಿ ಕೆರೆಯಂತಾಗಿದೆ. ನೀರಲ್ಲಿ ಸಿಲುಕಿ ಕಾರು ಚಾಲಕ ಪರದಾಡಿದ್ದಾನೆ. ರಸ್ತೆ ಜಲಾವೃತವಾಗಿದ್ರಿಂದ ಟ್ರಾಫಿಕ್ ಜಾಮ್ ಉಂಟಾಗಿತ್ತು. ಕೆರೆಯಂತಾದ ರಸ್ತೆ, ಜನ ಪರದಾಟ. ಮಳೆಗೆ ಸರ್ಜಾಪುರ ಮುಖ್ಯ ರಸ್ತೆ ಕೆರೆಯಂತಾಗಿದೆ. ರಸ್ತೆಯಲ್ಲಿ ನೀರು ನಿಂತು ಜನ ಪರದಾಡ್ತಾ ಇದ್ದಾರೆ. ರೈಲ್ವೆ ಟ್ರ್ಯಾಕಿಗೆ ನೀರು ನುಗ್ಗುತ್ತೆ ಅಂತ ರೈಲ್ವೆ ಇಲಾಖೆ ನೀರು ಹರಿಯುವ ಜಾಗ ಮುಚ್ಚಿದ್ದು ಫಜೀತಿ ತಂದಿದೆ. ಬೈಕ್ಗಳು ಮುಳುಗಡೆ, ಅಂಗಡಿಗಳು ಜಲಾವೃತ. ರಾಜಾಜಿನಗರದಲ್ಲೂ ಮಳೆ ಧಾರಾಕಾರವಾಗಿ ಸುರಿಯಿತು. ಮಂಜುನಾಥ ನಗರದಲ್ಲಿ ಹತ್ತಾರು ಬೈಕ್ಗಳು ಮುಳುಗಡೆಯಾಗಿದ್ವು. ರಸ್ತೆ ಬದಿ ಅಂಗಡಿಗಳಿಗೂ ಮಳೆ ನೀರು ನುಗ್ಗಿ ನಿವಾಸಿಗಳು ಪರದಾಡಿದ್ರು.
ಮನೆಗೆ ತೆರಳ್ತಾ ಇದ್ದ ಸವಾರರ ಪರದಾಟ. ಇನ್ನು ಮಲ್ಲೇಶ್ವರಂ ಮಂತ್ರಿ ಮಾಲ್ ಎದುರು ಮಳೆ ರಾದ್ಧಾಂತ ಮಾಡಿದೆ. ರಸ್ತೆ ಕೆರೆಯಂತಾಗಿದ್ದು ಮನೆಗೆ ತೆರಳ್ತಾ ಇದ್ದ ವಾಹನ ಸವಾರರು ಪರದಾಡಿದ್ದಾರೆ. bengaluru ಗ್ರಾಮಾಂತರ ಜಿಲ್ಲೆಯ ನೆಲಮಂಗಲದಲ್ಲೂ ಧಾರಾಕಾರ ಮಳೆ ಸುರಿದಿದೆ. ಶೆಟ್ಟಿಹಳ್ಳಿ ಶ್ರೀದೇವಿ ಬಡಾವಣೆಯಲ್ಲಿ ಮನೆಗಳಿಗೆ ಮಳೆ ನೀರು ನುಗ್ಗಿತ್ತು. ನೀರನ್ನ ಹೊರಹಾಕೋದಕ್ಕೆ ಬಡಾವಣೆಯ ನಿವಾಸಿಗಳು ಪರದಾಡಿದ್ರು. ಜಯನಗರ ಫೋರ್ತ್ ಬ್ಲಾಕ್ನಲ್ಲಿ ಮರದ ಕೊಂಬೆಗಳು ಧರೆಗೆ ಉರುಳಿವೆ. ಮಹದೇವಪುರದ ಕೆಲವೆಡೆ ಮರಗಳು ಬಿದ್ದಿವೆ. ಏನೇ ಹೇಳಿ, bengaluru ಸೇರಿದಂತೆ ರಾಜ್ಯಾದ್ಯಂತ ಇನ್ನೂ ಮೂರ್ನಾಲ್ಕು ದಿನ ಮಳೆ ಮುನ್ಸೂಚನೆ ನೀಡಿದ್ದು ಜನ ಜಾಗ್ರತೆಯಿಂದ ಇರಬೇಕಿದೆ. Bureau report, T V nine.